ಎಕ್ಸ್ಪರ್ಟ್ಸ್ಗಳು ಕೂಡ ಆಕ್ಷೇಪಣೆಯನ್ನು ಅವರು ಸರ್ ಹೇಳ್ಬಿಡ್ತೀನಿ, ಪ್ರಶ್ನೆ ಕೇಳ್ಬಿಡ್ತೀನಿ ಸರ್.
ನೋಡಿ, ಅವರೇ ಒಂದು ಹೇಳ್ ಹಾಂ ಹೇಳಿ
ಟನಲ್ ಟನಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಮೆಟ್ರೋ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಎಷ್ಟು ವರ್ಷ ಹಿಡೀತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ ಹದಿನೇಳು ಸಾವಿರ ಕೋಟಿ ಅಂತ ಹೇಳ್ತಿದ್ರೆ ನಾಳೆ ಅದೆಷ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ, ಮುಗಿತಾ ಇರುವಂಥ ಸಂದರ್ಭದಲ್ಲಿ. ಈಗ ಮೆಟ್ರೋಗೆ ಕೇವಲ ಒಂದು ಟನಲ್ ಏನು ಮಾಡ್ತಾರೆ ಅದರ ಆರರಷ್ಟು ದೊಡ್ಡದಂಥ ಸೈಜ್ ಮಾಡಬೇಕು. ಹೀಗಾಗಿ ಇಂಪ್ಲಿಮೆಂಟ್ ಮಾಡೋದೇ ತುಂಬ ಕಷ್ಟವಾಗುತ್ತೆ, ನಮ್ಮ ಬ್ಲಂಡರ್ ಆಗುವಂಥದ್ದು, ಜನ ಯೂಸ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿಂದ ಹೆಬ್ಬಾಳ ಅಥವಾ ಹೆಬ್ಬಾಳದಿಂದ ಬೇರೆ ಕಡೆಗೆ ಇನ್ನೆಲ್ಲ ಹೋಗ್ಬೇಕಂದ್ರೆ ಐದುನೂರು ರೂಪಾಯಿ ಕೊಟ್ಟಬೇಕು ಟೋಲ್ ಫೀಸ್ ಅಂದ್ರೂ ಕೂಡ ಅವ್ನು ಬಳಕೆದಾರಂಗೆ ಅಷ್ಟು ಸಾಮರ್ಥ್ಯ ಇರುತ್ತಾ? ಟನಲ್ ರೋಡ್ ದುಬಾರಿ ಆಗಲ್ವಾ?
ನೋಡಿ, ಎಲ್ಲರೂ ಹೋಗ್ಬೇಕಾದ್ದೇನಿಲ್ಲ. ಯಾರಿಗೆ ಅರ್ಹತೆ ಇದೆ, ಯಾರ ಟೈಮ್ ಭಾಳ ಮುಖ್ಯ, ಅವ್ರು ಹೋಗ್ತಾರೆ. I can't allow two wheeler to go in the tunnel. Two wheeler ಈಗ ಕೆಲವು ಕಡೆ ಎಲ್ಲ ಟೂ ವೀಲರ್ನ ಫ್ಲೈಓವರ್ ಮೇಲೆ ಬಿಡೋದೇ ಇಲ್ಲ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ನಾನು ಸುಮಾರು ಗಮನಿಸಿದ್ದೀನಿ. ಕೆಳಗಡೆ ರೋಡ್ ಇದೆ, ಹೋಗಲಿ ಅವರು, ಸ್ಪೀಡ್ ಜಾಸ್ತಿ ಇರ್ತದೆ. ಆಟೋಗಳಲ್ಲೆಲ್ಲ ಯಾಕೆ ಟನಲ್ ಬಿಡಬೇಕು ನಾವು? ಆಗಲ್ಲ. ಬೇರೆ ವೆಹಿಕಲ್ಗಳನ್ನ, ದೊಡ್ಡ ದೊಡ್ಡ ವೆಹಿಕಲ್ಸು ಮತ್ತು ಸ್ಪೀಡ್ ವೆಹಿಕಲ್ಸು ಅದಕ್ಕೆಲ್ಲ ಹೋಗ್ತಾರೆ. ಒಂದು ಜಾಗ ಬರ್ಬೇಕಾದ್ರೆ ಒಂದೂವರೆ ಗಂಟೆ, ಎರಡು ಗಂಟೆ. ಈ ಟನಲ್ ಹತ್ತು ನಿಮಿಷದಲ್ಲಿ, ಹದಿನೈದು ನಿಮಿಷದಲ್ಲಿ ಹೋಗ್ತಾರೆ. ಇನ್ನು ಮೈಸೂರು, ಮಂಡ್ಯ ಇದರಿಂದ ಬಾಂಬೆಯಿಂದ ಯಾರೋ ಬಂದಿದ್ದರು. ಆ ಒಂದು ಯಾವುದೋ ಒಂದು ಪ್ರಾಜೆಕ್ಟಲ್ಲಿ ಮೊದಲು ಒನ್ ಅವರ್ ಆಗ್ತಿತ್ತಂತೆ, ಈಗ ಹದಿನೈದು ನಿಮಿಷಕ್ಕೆ ಆ ಸಿ ಲಿಂಕಿಂದ ಹೋಗೋಕ್ಕೆ ಒಂದು ಅವಕಾಶ ಇದೆ ಅನ್ನೋದು ಹೇಳ್ತಾಯಿದ್ರು. ನಾನು ಹೋಗಿದ್ದೀನಿ, ಹೋಗಿ ನೋಡ್ಕೊಂಡು ಬಂದಿದ್ದೀನಿ ಅದನ್ನೆಲ್ಲ. ಸಿ ಟೀಕೆ ಮಾಡೋರು ಇವ್ರ್ಯಾರೋ ದೊಡ್ಡ ದೊಡ್ಡ ಇವ್ರ್ಯಾರೋ ಮಾತಾಡ್ತಾರೆ, ಅಡ್ವೈಸ್ ಕೊಡೋರು. ಅಡ್ವೈಸರ್ ಕೊಡೋರು ಯಾರೂ ಸಮಸ್ಯೆ ಬಗೆಹರಿಸಲ್ಲ. ಯಾರು ಈ ದೇಶದಲ್ಲಿ ಏನೋ ತೀರ್ಮಾನ ಮಾಡಿದ್ರು ಪೊಲಿಟಿಕಲ್ ಲೀಡರ್ಸು. ನಮ್ಮಂಥ ಧೈರ್ಯವಾಗಿ ತೀರ್ಮಾನ ತೆಗೆದುಕೊಳ್ಳೋಂಥ ರಾಜಕಾರಣಿಗಳಿದ್ರೆ ಮಾತ್ರ ಇಂಥ ಒಂದು ತೀರ್ಮಾನ. ಈಗ ಆಯಿತು, ಇಷ್ಟು ಮಾತಾಡ್ತಾರಲ್ಲ, ಅವನು ಯಾರೊಬ್ಬ M P, I don't want to name his name, ಈ ಟನಲ್ ಮಾಡ್ತಾ ಇರೋದು ದುಡ್ಡು ಬಾಚಕ್ಕೆ ಅಂತ ಹೇಳ್ತಾ ಇದ್ದ.
ಹ್ಞೂ
ಅವನ ಯೋಗ್ಯತೆಗೆ ಒಂದು ರೂಪಾಯಿ ತರೋಕ್ಕಾಗಲಿಲ್ಲ M P. Not even one rupee. One day he has not gone to the prime minister for party and raised a question and brought ten rupees money to the government of Karnataka. ದುಡ್ಡು ಬಾಚಕ್ಕೆ ಆಗ್ತಾ ಇದ್ದಾನಂತ. ಯಾಕೆ ನಿನ್ನ ಗೌರ್ಮೆಂಟ್ ಇತ್ತಲ್ಲ, ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು, ಒಂದು ಪಿಲ್ಲರ್ ಮಾಡೋಕ್ಕಾಗಲಿಲ್ಲ, ಎರಡು ಕಿಲೋಮೀಟ್ರ್ ಫ್ಲೈಓವರ್ ಮಾಡೋಕ್ಕಾಗಲಿಲ್ಲ. ಪಾಪ ಈಜಿಪುರ ಫ್ಲೈಓವರ್ನ ಎಷ್ಟು ವರ್ಷ ಪೆಂಡಿಂಗ್ ಇತ್ತು, ಎಂಟೊಂಬತ್ತು ವರ್ಷ.
ಎಂಟೊಂಬತ್ತು ವರ್ಷ ಆಯಿತು.
ಈಗ ರಾಮಲಿಂಗಾರೆಡ್ಡಿ ಇನಿಷಿಯೇಟಿವ್ ತೊಗೊಂಡು ನಾವೇನೋ ಮಾಡಿ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. You tell me one work in the B J P regime, one work. ಈಗ ಕರೀರಿ, ಇಲ್ಲ ಬೇಕಾದ್ರೆ ಅದು ಯಾರು ಆ ಎಂ ಪಿನಾರು ಕರೀರಿ, ಆ ಮಿನಿಸ್ಟರ್ಗಳನ್ನಾರು ಕರೀರಿ, ಫಾರ್ಮರ್ ಚೀಫ್ ಮಿನಿಸ್ಟರ್ಗಾರು ಕರೀರಿ, ನಾನು ಬೇಕಾದ್ರೆ ನಾನು ಮಾತಾಡ್ತೇನೆ. ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ಸು ನಮ್ಮ ಸ್ಟೇಟಿಂದ ಹೋಗಿದ್ದಾರೆ, ಎಂ ಪಿಗಳು ಹೋಗಿದ್ದಾರೆ. ಒಂದಿನ ಒಂದು ಸಣ್ಣ ಕೆಲಸ, ಒಂದು ರೆಪ್ರೆಸೆಂಟೇಷನ್ ಕೊಡೋಕ್ಕೆ ಅವ್ರಿಗೆ ಇದು ಇಚ್ಛಾಶಕ್ತಿ ಇಲ್ಲ. ಪಬ್ಲಿಕ್ ಮೇಲೆ ಟೀಕೆ ಮಾಡ್ತಾರೆ, ಏನು ಮಾತಾಡ್ತಾರೆ. ಹಾಂ, ನಾವು ಇದನ್ನು ಬೆಡ್ ಸ್ಕ್ಯಾಮು ನಾನು ಹೇಳಿದ್ನ?
ಬೆಡ್ ಇದನ್ನು ಅದೇನೋ ನಿಲ್ಲಿಸ್ತೀವಿ ಅಂತ ಅಂದ್ಬಿಟ್ಟು ಕೋವಿಡ್ ಸಂದರ್ಭದಲ್ಲಿ ಇವರೇ ಯಾರ ಮೇಲೆ? ಅವ್ರದ್ದೇ ಸರ್ಕಾರದ ಮೇಲೆ. ಬರೀ ಪಬ್ಲಿಸಿಟಿಗಿದ್ದಾರೆ ಹೊರತು ಅವರು ಜನರ ಬದುಕಿಗೆ, ಜನರ ಸಮಸ್ಯೆ ಬಗೆಹರಿಸಲಿಕ್ಕೆ ಯಾವುದಿಲ್ಲ. ಈಗ ನೀವು ಇದೆಯಪ್ಪ ಇದ್ದೀರ ಮೀಡಿಯಾಲಿ, you are there in the media. ನಾವು ಅಪೋಸಿಷನ್ ಪಾರ್ಟಿಲಿ ಇದ್ದೋ, ಅವರು ಅಧಿಕಾರದಲ್ಲಿದ್ದರು. ಈಗ ಆಯ್ತಪ್ಪ, ಬೆಂಗಳೂರಿಗೆ ಏನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಹೇಳಿ, ಪ್ಲೀಸ್ you tell. ಇಂಥ ಸಮಸ್ಯೆ ಬೆಂಗಳೂರಿನ ಮೇಜರ್ ಸಮಸ್ಯೆ ಬಗೆಹರಿಸಲಿಕ್ಕೆ ಏನು ಮಾಡಿದ್ದಾರೆ ಹೇಳಿ ನೋಡೋಣ. ಅಟ್ಲೀಸ್ಟ್ ಮನಮೋಹನ್ ಸಿಂಗ್ ಕಾಲದಲ್ಲಿ ನರಮ್ ಯೋಜನೆ ಅಂತ ಇತ್ತು, ಜವಾಹರ್ಲಾಲ್ ಹೆಸರಲ್ಲಿ ಒಂದು ಅಂತ ಏನೋ ಕಾರ್ಯಕ್ರಮ ಇದೆಯಾ? ನಾನು ಪ್ರೈಮ್ ಮಿನಿಸ್ಟರ್ಗೆ ನಾಲ್ಕು ಸತಿ ಹೇಳಿದ್ದೀನಿ ಬೆಂಗಳೂರಿಗೆ. ಮೊನ್ನೆ ಕೂಡ ನಾನು ಬಂದಾಗ ನಾನು ಹೇಳಿದೆ, ಅವ್ರು ಹೇಳ್ತಾರೆ it is a global city ಅಂತ. See, Bangalore is been attracted by its own talent. See, ಇಲ್ಲಿ ಜನರ ಹೆಚ್ಚು ಕಮ್ಮಿ ಈ ದೇಶಕ್ಕೆ ನಂಬರ್ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಇಲ್ಲಿ ಕೊಡ್ತಾ ಇದ್ದಾರೆ. What central government is helping? ನಾನು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಯೋಜನೆನ ಇವತ್ತು ಬೆಂಗಳೂರು ಪ್ಲಾನಕ್ಕೆ, not one year, it will take four five years ಮಾಡಿದ್ದೀನಿ in the history of Karnataka. ನಾನು ನಾಳೆ ಪರ್ಮನೆಂಟಾಗಿ ಇಲ್ಲಿ ಇರೋದಿಲ್ಲ, I know that, but in the history of Karnataka, in the history of Bangalore.